ಯ ಏವಂ ವೇದ ರಾಜಾಧಿರಾಜಾಯ ಪ್ರಸಜ್ಞ ಸಾಗಿನೇ ಯ ಏವಂ ವೇದ
ಆಜಿತನಂ ವೇದ ಆಜಿತನವಾನ್ ಭವತಿ
ಶತಪದಾಯತನಂ
ಆಜಿತನವಾನ್ ಭವತಿ
ಯ ಏವಂ ವೇದ
ಆಜಿತನಂ ವೇದ ಆಜಿತನವಾನ್ ಭವತಿ ವಾನ್ ಭವತಿ
आपो वै वायोरायतनं
ಆಜಿತನವಾನ್ ಭವತಿ
ಯ ಏವಂ ವೇದ
ಆಜಿತನಂ ವೇದ ಆಜಿತನವಾನ್ ಭವತಿ.
असौ वै तप.
ನನ್ನ ಹೆಸರು ದಯಾನಂದ ಸ್ವಾಮಿ ಅಂತ. ಈ ಸಿಂಹಾಸನ ಸಿನಿಮಾ ನಿರ್ದೇಶಕ. ಈ ಸಿನಿಮಾ ಪೊಲಿಟಿಕಲ್ ಡ್ರಾಮಾ. ಇದು ಸಿನಿಮಾ ಒಂದು ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್, ಯಾವ ರೀತಿ ಒಬ್ಬ ಕೂಲಿ ಮಾಡೋ ವ್ಯಕ್ತಿ ಯಾವ ರೀತಿ ಬೆಳೀತಾನೆ ಪೊಲಿಟಿಕಲ್ ಅಂತ ಸ್ಟೋರಿ ಮಾಡ್ತೀನಿ ಸರ್.
ಇದಕ್ಕೆ ಮೊದಲು ಏನ್ ಮಾಡ್ತಾ ಇದ್ರಿ?
ಇದಕ್ಕೆ ಮೊದಲು ಸಿನಿಮಾ ಮಾಡಿದ್ದೀನಿ, ಬೋಸಿಗೆ ಹಂಗೆ ಡೈಲಾಗ್ ರೈಟರ್ ಆಗಿದ್ದು. ಅದಾದ್ಮೇಲೆ ನಾನು ಕೆಲವೊಂದು ಸಿನಿಮಾ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ವರ್ಕ್ ಮಾಡಿದ್ದೀನಿ, ಅಸೋಸಿಯೇಟ್ ಆಗಿ ಮಾಡಿದ್ದೀನಿ.
ಏ ಸಿಂಹಾಸನ ಒಂದ್ ಕಡೆ ಸಿಂಹ ತೋರಿಸಿದೀರ. ಸಿಂಹಾಸನ ಅಂದ್ರೆ ಸಿಂಹ ಆಸನ ಕೇಳ್ತೀವಿ, ಏನ್ ಯಾವ ತರ ಇದೆ?
ಇದೆ ಪೊಲಿಟಿಕಲ್ ಬ್ಯಾಲೆನ್ಸ್ ಅದು. ಒಂದು ಆ, ಸಾಮಾನ್ಯ ವ್ಯಕ್ತಿ ಯಾವ ರೀತಿ ರಾಜಕೀಯದಲ್ಲಿ ಇಳಿದು ಬೆಳಿತಾನೆ ಅನ್ನೋದು ಸ್ಟೋರಿ ಮಾಡ್ಕೊಂಡಿದ್ದು. ಅದಕ್ಕೋಸ್ಕರ ಸಿಂಹಾಸನ ಮಾಡಿದ್ದು ಅಷ್ಟೇ ಸರ್. ಅಂದ್ರೆ ಒಂದು ಸಿಂಹಾಸನ ಯಾ ಅಂದ್ರೆ ಸಿಂಹಾಸನ ಅಂದ್ರೆ ಈಗ ಒಂದು ಚಿ- ಕುರ್ಚಿನ ಯಾವ ರೀತಿ ತಗೋಬೇಕು ಅನ್ನೋದು ಇದೆಯಲ್ಲ, ಅದನ್ನ ಇಂಡಿಕೇಟ್ ಮಾಡ್ಕೊಂಡು ಆ ಪಾತ್ರಕ್ಕೆ ಅದೆಲ್ಲ ಸೂಟ್ ಆಗೋ ರೀತಿ ಒಂದು ಇಂಡಿಕೇಟ್ ಮಾಡ್ತಾರೆ.
ಸನ್ಮಾನ ಮಾಡ್ಬೇಕು.
ಆ, ಅಂದ್ರೆ ಸಂಹಾರ ಅನ್ನೋದಕ್ಕಿಂತ ಪೊಲಿಟಿಕಲ್ ಅವ್ರು ಯಾವ ರೀತಿ ಇದ್ದಾರೆ ಈಗಿನ ವರ್ಷ ಆ ರೀತಿ ತೋರಿಸ್ಕೊಂಡು ಹೋಗ್ತಾರೆ.
ಅಲ್ಲ, ನರಸಿಂಹ ಸ್ವಾಮಿಗೂ ಮತ್ತೆ ನಿಮ್ ಟೈಟಲ್ಗೂ ಏನು ಸಂಬಂಧ ಅಂತ ಕೇಳಿದೆ.
ಆ, ನರಸಿಂಹಸ್ವಾಮಿ ಅಂತ ಏನಿಲ್ಲ ಸರ್, ಅದು ಸಿಂಹ ಅಂತ ಇಟ್ಟಿರೋ ಅಷ್ಟೇ.
ಅಂದ್ರೆ ಇದೊಂಥರ
ಸಿಂಹ ಅಂತ ಅಷ್ಟೇ.
ಒಂಥರ ಸಿ ಎಂ
ಇಲ್ಲ ಸರ್, ಸಿ ಎಂ ಸಿ ಎಂ ವಿಚಾರ ನಾರ್ಮಲ್ ಒಂದು ರಾಜಕೀಯದ ಬರ್ತಾ ಬ್ಯಾಕ್ ಗ್ರೌಂಡ್ ಬರುತ್ತೆ sir. M L A character.
ಹೋರಾಟ.
So Chandru hero, ಅವರು ರೇಷ್ಮಾ ಅವ್ರ ಹೀರೋಯಿನ್, ಅರ್ಜುನ್ ಸರಾಗ್ ಅಂತ ಮ್ಯೂಸಿಕ್ ಡೈರೆಕ್ಟರ್. ಇನ್ನು ಸಣ್ಣಕ್ಕಿ ಅವರು ವಿಲನ್ ಕ್ಯಾರೆಕ್ಟರ್ ಮಾಡ್ತಿದ್ದಾರೆ. ಆಮೇಲೆ ರಾ- ರಾಮಚಂದ್ರ ರಾವ್ ಅಂತ ಒಬ್ರು ವಿಲನ್ ಕ್ಯಾರೆಕ್ಟರ್ ಮಾಡ್ತಿದ್ದಾರೆ. ಸಂಜಯ್ ಅಂತ ಮಾಡ್ತಾರೆ, ತಿಲಕ್ ಮಾಡ್ತಾ ಇದ್ದಾರೆ. ಕ್ಯಾರೆಕ್ಟರ್ಗಳು ಸರ್ ಇದ್ದಾವೆ. ಓಕೆ ಓಕೆ ಎಲ್ಲ ಎಲಿಮೆಂಟ್ಸ್ ಇರುತ್ತೆ ಸರ್. ರಾಜಕೀಯದ ಜೊತೆ ಕಮರ್ಷಿಯಲ್ ಎಲಿಮೆಂಟ್ಸ್ ಎಲ್ಲ ಇರುತ್ತೆ. ಲವ್ ಸ್ಟೋರಿ ಇದೆ, ಅದ್ರ ಜೊತೆಗೆ ಯಾ- ಯಾವ ರೀತಿ ಕಷ್ಟ ಬೀಳ್ತಾರೆ ಏನು ಅದೆಲ್ಲ ಇದೆ. ಆಮೇಲೆ ದೊಡ್ಡ ದೊಡ್ಡ ವ್ಯಕ್ತಿಗಳು ಯಾವ ರೀತಿ ಅವರು ಪ್ರಭಾವನ ಬೀರ್ತಾರೆ ಅನ್ನೋದು ಎಲ್ಲ ಇದೆ ಸರ್.
ಯಾವ
ಜೋರ ಮಾತಾಡಿ ಸರ್.
ನಮಸ್ಕಾರ, ನಾನು ಚಂದ್ ನಾನು ಚಂದ್ರು ಅಂತ ನನ್ನ ಹೆಸರು. ಫಸ್ಟು ನಾನು ಮೀಡಿಯಾದಲ್ಲಿ ಕೆಲಸ ಮಾಡಿದ್ದೀನಿ ಒಂದು ಐದಾರು ವರ್ಷ. ಆಮೇಲೆ ಮೀಡಿಯಾದ ನಂತರ ಬಂದಮೇಲೆ ಆಮೇಲೆ ಪ್ರೊಡಕ್ಷನ್ಗೆ ಬಂದ್ಬಿಟ್ಟೆ
ಮೀಡಿಯಾ ಅಂದ್ರೆ ಏನ್ ಮಾಡ್ತೀರಿ?
ಮೀಡಿಯಾದಲ್ಲಿ ಏನ್ ಕೆಲಸ ಮಾಡ್ತಿದ್ದೀವಿ?
ಸರ್. ಪ್ರೊಡಕ್ಷನ್ ನೋಡ್ಕೊಂಡಿದ್ದೆ ಕಸ್ತೂರಿಲಿ.
ಪ್ರೊಡಕ್ಷನ್ ನೋಡ್ಕೊಳ್ತಾ ಇದ್ದ?
ಹಾಂ, ಹೌದು, ಎಂಟರ್ಟೈನ್ಮೆಂಟ್ ಮಾಡ್ತಾ ಇದ್ದೆ ಸರ್.
ಪ್ರೊಡಕ್ಷನ್ ಯಾವಾಗ?
ಅದೇ ಇವರು ನಮ್ಮ ಬಾಲಾಜಿ ಸರ್, ರಾಜೇಶ್ ಅವರೆಲ್ಲ ಇದ್ರಲ್ಲ, ಆ ಟೈಮಲ್ಲಿ ಮಾಡ್ತಾ ಇದ್ದೆ.
ಬಾಲಾಜಿ ಇದ್ದಾಗ ಮಾಡ್ತಿದ್ದ?
ಇಲ್ಲ ಇಲ್ಲ, ಕಸ್ತೂರಿ ಕಸ್ತೂರಿ ಕಸ್ತೂರಿಯಲ್ಲಿ ಕಸ್ತೂರಿಲಿ ಮಾಡ್ತಾ ಇದ್ದೆ, ಅದ್ರಲ್ಲಿ ಮಾಡ್ತಾ ಇದ್ದೆ. ಆಮೇಲೆ ತಿರುಗಿ ನನ್ನ ಫ್ರೆಂಡ್ ಒಬ್ಬ ಬಂದು ಬಾ ಸಿನಿಮಾ ಮಾಡೋಣ ಅಂತ ಕರ್ಕೊಂಬಂದ. ಆಮೇಲೆ ಒಂದೆರಡು ಒಂದೆರಡು ಸಿನಿಮಾ ಮಾಡಿದೆ, ಅದು ಅರ್ಧದಲ್ಲಿ ನಿಂತಿದೆ. ಆಮೇಲೆ ಸರಿ ದಯಾನಂದ್ ಅವರು ನನಗೆ ಸುಮಾರು ಹದಿನೈದು ವರ್ಷದಿಂದ ಫ್ರೆಂಡು. ಸೊ ಒಳ್ಳೆ ಕಾನ್ಸೆಪ್ಟ್ ಇತ್ತು ಅವ್ರ ಹತ್ರ, ಒಳ್ಳೆ ಒಳ್ಳೆ ಕಾನ್ಸೆಪ್ಟ್ ಇದೆ ಅವ್ರ ಹತ್ರ. ಸರಿ, ಈ ಥರ ಇದೆ ಸರ್ ಅಂತ ಒಂದು ಲೈನ್ ಹೇಳಿದ್ರು. ಸರಿ ಸರ್, ಆಯ್ತು ಮಾಡೋಣ ಅಂತೇಳಿ ಈಗ ಓನ್ ಪ್ರೊಡಕ್ಷನ್ ಶುರು ಮಾಡ್ತಾ ಇದ್ದೀವಿ ಸರ್.
ಅಲ್ಲ, ಸಿನಿಮಾಗೆ ಒಂದಷ್ಟು ತಯಾರಿ ಮಾ ಆಗ್ಬೇಕಾಗುತ್ತೆ ಎಲ್ಲ.
ಸರ್
ಏನಕ್ಕೆ ಒಂದು ಆಕ್ಷನ್ ಆಗಲಿ, ಒಂದು ಆಕ್ಟಿಂಗ್ ಆಗಲಿ, ಪ್ರತಿಯೊಂದು ತಯಾರಿ ಬೇಕಾಗುತ್ತೆ.
ಸರ್ ತಯಾರಿ ಆಗ್ತೀನಿ ಸರ್, ಮಾಡಿದ್ದೀನಿ, ಆಲ್ರೆಡಿ ಮಾಡಿದ್ದೀನಿ
ಎಲ್ಲಿ ಕಲ್ತ್ರಿ?
ಸರ್.
ಅಲ್ಲ, ಎಲ್ಲಿ ಕಲ್ತ್ರಿ?
ಚೆನ್ನೈಗೆ ಹೋಗಿದ್ದೆ ಸರ್, ಅಲ್ಲೇ ಒಂದು ವರ್ಷ ಇದ್ದೆ ನಾನು.
ಚೆನ್ನೈ ಟ್ರೈನಿಂಗ್ ತಗೊಂಡ್ರ?
ಹೌದು, ಚೆನ್ನೈಲಿದೆ ಒಂದು ವರ್ಷ ಇದ್ದೆ. ಸೊ ನಮ್ಮ ಸಿನಿಮಾ ಇದಕ್ಕೆ ಏನ್ ಬೇಕು ಅದು ತಯಾರಿಯಾಗಿ ಮಾಡ್ತಾ ಇದ್ದೀನಿ ಸರ್. ಸರ್ ಆ ಥರ ಅದೇ ಹೇಳಿಲ್ವಾ ಸರ್, ಒಬ್ಬ ಸಾಮಾನ್ಯ ವ್ಯಕ್ತಿ, ಹಳ್ಳಿಲಿ ಕೂಲಿ ಮಾಡೋನು ವ್ಯಕ್ತಿ ಬಂದು ಎಮ್ ಎಲ್ ಎ ಆಗಕ್ಕೆ ಅದು ಏನ್ ಮಾ ಆಗ್ತಾನೆ ಅನ್ನೋದು ಅದೇ ಕಾನ್ಸೆಪ್ಟ್ ಸರ್.
ಸೊ ಇದು ನನ್ನ ಸೆಕೆಂಡ್ ಮೂವಿ, ಎರಡನೇ ಮೂವಿ ಇದು.
ಪರಿಚಯ ಮಾಡ್ಕೊಳ್ಳಿ, ಜೋರ ಮಾತಾಡಿ.
ಹೆಸರು ಹೆಸರು
ಹೆಸರು ಹೇಳಿ,
ರೇ ನನ್ನ ಹೆಸರು ರೇಷ್ಮಾ.
ಓಕೆ, ಮೊದಲನೇ ಸಿನಿಮಾನ ಇದು?
ಹೇಳಿ.
ಹ್ಮ್, ಇದು ಸೆಕೆಂಡ್ ಸಿನಿಮಾ ಇದು.
ಮೊದಲನೇದು ಯಾವುದು?
ಹವರ್ಡ್ ಮೂವಿದು ಎಡಿಟಿಂಗ್ ನಡೀತಾ ಇದೆ. ಹವರ್ಡ್ ಮೂವಿ ಹವರ್ಡ್ ಮೂವಿ ಎಡಿಟಿಂಗ್ ನಡೀತಾ ಇದೆ ಇನ್ನು.
ಏನ್ ಹೆಸರೇನಮ್ಮ ಸಿನಿಮಾದು? ಅವಾರ್ಡ್ ಮೂವಿ ಸಿನಿಮಾ ಹೆಸರು?
ಇ- ಇನ್ನೂ ಟೈಟಲ್ ಇಟ್ಟಿಲ್ಲ, ಅದು ಎಡಿಟಿಂಗ್ ನಡೀತಾ ಇದೆ ಇನ್ನು. ಸೊ ನೆಕ್ಸ್ಟ್ ಈ ಪ್ರಾಜೆಕ್ಟ್ ಬಂತು ನನಗೆ, ಸೊ ಅಕ್ಸೆಪ್ಟ್ ಮಾಡಿಕೊಂಡೆ. ಸ್ಟೋರಿ ಚೆನ್ನಾಗಿದೆ, ಸೊ ನನಗೆ ಸೂಟಬಲ್ ಆಗೋಂಗಿದೆ, ಸೊ ಅದಕ್ಕೆ ನಾನು ಒಪ್ಕೊಂಡೆ.
ಏನ್ ನಿಮ್ ಪಾತ್ರ ಏನಾಗಿರುತ್ತೆ ಇದರಲ್ಲಿ? ಅವ್ರು ಏನ್ ಹೇಳಿದಾರೆ, ನಿಮ್ ಪಾತ್ರ ಏನು ಅಂತ ಹೇಳಿದಾರೆ?
ಮೇನ್ ರೋಲ್ ಹೀರೋಯಿನ್.
ಹೆಸರು ಹೆಸರು
ಹೇಳಮ್ಮ, ಏನಾಗಿರುತ್ತೆ ನಿಮ್ ಪಾತ್ರ, ಏನಾಗಿರುತ್ತೆ, ಏನ್ ಕ್ಯಾರೆಕ್ಟರ್?
ಅದ್ರಲ್ಲಿ ಆ್ಯಕ್ಚುಲಿ ನಾನು ಸ್ಟೂಡೆಂಟು. ನಾನು ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್ ಇರೋ ವ್ಯಕ್ತಿ ಆ ಒಳ್ಳೆತನ ನೋಡ್ಬಿಟ್ಟು ನಾನು ಆ್ಯಕ್ಚುಲಿ ಅವ್ರನ್ನ ಲವ್ ಮಾಡೋದು.
ಸರ್, ನನ್ನ ಹೆಸರು ಬಂದು ಅರ್ಜುನ್ ಸುರಾಗ್ ಅಂತ. ನಮ್ಮದು ಮೂಲತಃ ಬಂದು ಚಾಮರಾಜನಗರ ನಮ್ಮದು. ಅಲ್ಲೇ ನಾನು ಮೂಲತಃ ಜಾನಪದ ಕಲಾವಿದ. ಜೊತೆಗೆ ನನಗೆ ಹಂಸಲೇಖ ಅವರು ನನಗೆ ಮೊದಲ ಗುರುಗಳು. ಅವರ ಹಾಡನ್ನು ಕೇಳೇ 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 ನಾನು ನಾವು ಬೆಳೆದಿದ್ದು ಸರ್.
ಏನ್ ನಿಮ್ಮ ಹೆಸರು? ಅರ್ಜುನ್.
ಅರ್ಜುನ್ ಸುರಾಗ್ ಅಂತ ಸರ್, ಸುರಾಗ್ ಅಂತ. Yes sir. ಹಾಗಾಗಿ ನಮ್ಮ ಹಾಡನ್ನು ಕೇಳೇ ಕೇಳಿ ಬೆಳೆದಿದ್ದು ಸರ್. ಮುಖ್ಯವಾಗಿ ಹಂಸಲೇಖ ಸರ್ ಅವ್ರನ್ನ ಹಾಡ, ಅವ್ರ ಪದ ಅವ್ರ ಪಾದ ದರ್ಶನ ಮಾಡಿದ್ದೀನಿ. ಬಟ್ ನಾವ್ಯಾರಂತ ಗೊತ್ತಾಗಿಲ್ಲ ಅವ್ರಿಗೆ. ಇದು ಸುಲ ಹಲವಾರು ಸಂದರ್ಭಗಳನ್ನು ಅವ್ರು ಮೀಟ್ ಮಾಡಿದ್ದೀವಿ. ಬಟ್ ನಾವು ಅಷ್ಟು ಅವ್ರ ನಮ್ಮ ಒಂದು ವಿಚಾರಗಳನ್ನು ಅವ್ರ ಜೊತೆ ಹೇಳ್ಕೊಳಕ್ಕಾಗಿಲ್ಲ ಹಂಸಲೇಖ ಅವ್ರ ಜೊತೆ.
ಯಾರು ಹಂಸಲೇಖ ಅಲ್ಲ, ಗುರುಗಳು ಅಂತೀರಾ ಮತ್ತೆ
ಹೌದು ಸರ್, ನಮ್ಮ ಮಾನಸ ಗುರುಗಳು ಸರ್, ಮಾನಸ ಗುರುಗಳು. ನಮ್ಮ ಮೂಲತಃ ಜಾನಪದ ಕಲಾವಿದರು ನಾವು ಏನಂತಾರೆ. ಹಾಗಾಗಿ ಕೊಟ್ಟಿದ್ದೀವಿ ಸರ್, ಕೊಟ್ಟಿದ್ದೀವಿ.
ಈ ಸಿನಿಮಾಗೆ
ಹಾಂ ಹೌದು ಸರ್, ಈ ಸಿನಿಮಾಗೆ ಮ್ಯೂಸಿಕ್ ಮಾಡಿದ್ದೀವಿ ಸರ್.
ಎಷ್ಟು ಹಾಡುಗಳಿದೆ ಇದರಲ್ಲಿ?
ಐದು ಹಾಡುಗಳಿದೆ. ಒಂದು ನಾಲ್ಕು ಅಲ್ಲ, ಎರಡು ರೊಮ್ಯಾಂಟಿಕ್, ಎರಡು ರೊಮ್ಯಾಂಟಿಕ್ ಹಾಡಿದೆ, ಒಂದು ಪ್ಯಾಥೋ ಹಾಡಿದೆ, ಮತ್ತು ಒಂದು ಒಂದು ಟ ಒಂದು ಒಂದು ಟೈಟಲ್ ಹಾಡಿದೆ, ಒಂದು ಥೀಮ್ ಹಾಡಿದೆ.
ಯಾವ್ದು ನಿಮ್ಗೆ ಸಂಬಂಧಪಟ್ಟಿದ್ದ ಜಾನಪದ ಯಾವ್ದು ಇಲ್ಲ ಇದರಲ್ಲಿ?
ಹಾಂ ಸರ್, ಇಲ್ಲ ಅದು ಒಂದು ಬಿಟ್ಟು ಹೇಳಿದ್ದೀನಿ, ಅದನ್ನು ಸ್ವಲ್ಪ ಅದು ಅದನ್ನ ಆ್ಯಡ್ ಮಾಡಿ ಅಂತ ಹೇಳಿದ್ದಾರೆ. ಹೌದು ಸರ್, ಅದು ನಮ್ಮ ಮೂಲತಃ ಜಾನಪದ ಗೀತೆ ಇದು, ಅದನ್ನು ಒಂದು ಸ್ವಲ್ಪ ಆಲ್ಟ್ರ್ ಮಾಡಿದ್ದೀವಿ ಸರ್ ಅದನ್ನು. ಅದು ಮೋಸ್ಟ್ಲಿ ಅದು ತಾವೆಲ್ಲ ಕೇಳಿರ್ತೀರ. ಅದು ಸಿದ್ದಯ್ಯ ಸ್ವಾಮಿ ಬನ್ನಿ, ಬಂಟೇದ ಲಿಂಗಯ್ಯ ನೀವೇ ಬನ್ನಿ, ಪವಾಡ
ಅದು ನೀವೇ ಬರ್ದಿರೋದು?
ಹಾಂ, ಹೌದು ಸರ್.
ಹಾ,
ಸರ್, ಅದು ಮೂಲದ
ಮೂಲ ಜಾನಪದ.
ಮೂಲ ಜಾನಪದ ಅಲ್ಲ, ನೀವು ನೀವು ಅದನ್ನ ರೀ ಮಾಡಿದ್ದೀರಾ?
ಮೂಲದ ಮೂಲ ಜನಪದಗಳು. ಹಾಂ, ಹೌದು ಸರ್, ಅದನ್ನು ನಾವು ಅದು ಇದಕ್ಕೆ ಆಲ್ಟ್ರ್ ಮಾಡಿದ್ದೇವೆ ಸರ್ ಇದಕ್ಕೆ. ಹಾಗಾಗಿ ಸರ್.